ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಲೇಬಲ್ನ ಜನ್ರೇಟ್ ಮಾಡ್ಕೊಳ್ಳೋದು, ಆರ್ಡರ್ಸ್ ಬಂದಿರೋದನ್ನ ಯಾವ ರೀತಿ ಎಕ್ಸೆಪ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸುಮಾರು ಜನ ಹೆಣ್ಮಕ್ಳಿಗೆ ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅದರಲ್ಲೂ ಇವಾಗ ನಡೀತಿರೋ ಸ್ಕ್ಯಾಮ್ಗಳ ಬಗ್ಗೆ ಎಲ್ಲ ನೋಡ್ಕೊಂಡು ಇನ್ನೂ ಹೆದರ್ಕೋತಾನೆ ಇದ್ದಾರೆ. ಬಟ್ ಅವ್ರಿಗಾಗಿ ಈ ವಿಡಿಯೋ, ಯಾವುದು ಹೆದ್ರೋದು ಬೇಡ. ನಮಗೆ ಎಷ್ಟು ದಕ್ಕಬೇಕೋ, ಎಷ್ಟು ಸೇರಬೇಕೋ ಅಷ್ಟು ಸೇರೇ ಸೇರುತ್ತೆ. ನಮ್ಮ ಶ್ರಮ ಯಾವತ್ತೂ ನಿಲ್ಲಬಾರ್ದು, ಇರಲೇಬೇಕು. ಒಂದು ದಿನ ನಮಗಾಗಿ ಇದ್ದೇ ಇರುತ್ತೆ. ಆ ಒಂದು ದಿನಕ್ಕೆ ನಾವು ಕಾಯೋಣ ಅಂತ ಹೇಳಿ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮೀಶೋದಲ್ಲಿ ನಾನು ಸುಮಾರು ಅಂದರೆ ಸುಮಾರು ಎಲ್ಲ ಥರ ಹೇಳ್ಕೊಟ್ಟಿದ್ದೀನಿ. ರಿಟರ್ನ್ ಯಾವ ರೀತಿ ಆಗುತ್ತೆ, ಸ್ಕ್ಯಾಮ್ ಯಾವ ರೀತಿ ಮಾಡ್ತಾರೆ, ರಿಟರ್ನ್ ಅಂದರೆ ಏನು, ಯಾವ ಥರ ರಿಟರ್ನ್ ಇರುತ್ತೆ, ಸೊ ಯಾವ ರೀತಿ ರಿಟರ್ನ್ ಬಂದಿದೆ, ನಾನು ಕ್ಲೈಮ್ ಮಾಡ್ಕೋಬೋದಾ, ಯಾವ ರೀತಿ ರಿಟರ್ನ್ಸ್ ಬಂದರೆ ಕ್ಲೈಮ್ ಮಾಡ್ಕೋಬೋದು, ಯಾವ ರೀತಿ ಬಂದ ಆಗಲ್ಲ ಕ್ಲೈಮ್ಸು, ಮತ್ತು ಕ್ಯಾಟ್ಲಾಗ್ ಅಪ್ಲೋಡ್ ಮಾಡೋದಾಗಿರ್ಬೋದು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ಈ ರೀತಿಯಾಗಿ ಸುಮಾರು ವೀಡಿಯೋಸ್ಗಳನ್ನ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಪ್ರೊಫೈಲ್ನ ಓಪನ್ ಮಾಡಿ ವೀಡಿಯೋಸ್ನ ನೋಡ್ಬೋದು. ಇವತ್ತಿನ ವೀಡಿಯೋದಲ್ಲಿ ನಾನು ಹೇಗೆ ಆರ್ಡರ್ಸ್ ಬಂದಿರೋದನ್ನ ಅಕ್ಸೆಪ್ಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈಗ ಮೀಶೋ ಸಪ್ಲೈಯರ್ ಆಗಿ ಅಕೌಂಟಾಗಿ ವರ್ಕ್ ಮಾಡ್ತಿದ್ದೀರ ನೀವು ಆಲ್ರೆಡಿ ಅಂತ ಹೇಳಿದ್ರೆ, ಮೀಶೋ ಓಪನ್ ಮಾಡಿದ ತಕ್ಷಣವೇ ಮೀಶೋ ಪ್ಯಾನಲ್ಲೇ ಓಪನ್ ಆಗುತ್ತೆ. ಮೀಶೋಗೂ ಡೈರೆಕ್ಟಾಗಿ ಹೋಗ್ಬೋದು. ಸಪ್ಲೈಯರ್ ಆಗಿ ನೀವು ವರ್ಕ್ ಮಾಡ್ತಿದ್ದೀರಾ ಡೈಲಿ ಪ್ರತಿನಿತ್ಯ ಅಂತ ಹೇಳಿದ್ರೆ ಸಪ್ಲೈಯರ್ ಅಕೌಂಟಲ್ಲೇ ಇರುತ್ತೆ ಅದು. ಮಾಮೂಲಿ ಮೀಶೋ ಆ್ಯಪು ಓಪನ್ ಮಾಡಿದ ತಕ್ಷಣವೇ ಸಪ್ಲೈಯರ್ ಅಕೌಂಟ್ ಬರುತ್ತೆ. ಅಲ್ಲಿ ಮಾಮೂಲಿ same pending orders, label generate, scan, ಈ ರೀತಿ ಪ್ರತಿಯೊಂದು ಇರುತ್ತೆ. ಅಲ್ಲಿ ಪೆಂಡಿಂಗ್ ಆರ್ಡರ್ಸ್ಗೆ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದ ತಕ್ಷಣವೇ ಈ ರೀತಿ ಬರುತ್ತೆ. ನಮಗೆ ಎಷ್ಟು ಆರ್ಡರ್ಸ್ ಬಂದಿದೆ, 1 or 2 or 3 or 5 or 10, ಈ ರೀತಿಯಾಗಿ ಎಷ್ಟು ಆರ್ಡರ್ಸ್ ಬಂದಿರುತ್ತೋ ಅಷ್ಟು ತೋರಿಸುತ್ತೆ. ನನಗೆ 3 ಆರ್ಡರ್ಸ್ ಬಂದಿತ್ತು. ನಾನು ಅದನ್ನು ಈ ರೀತಿಯಾಗಿ ಪ್ರತಿಯೊಂದು ಬ್ಲೂ ಮಾರ್ಕಲ್ಲಿದೆ ಅಲ್ವಾ, ಪೆಂಡಿಂಗ್ಗೆ ಹೋಗಿ ಅಲ್ಲಿ ಆರ್ಡರ್ಸ್ ಬಂದಿರೋದೆಲ್ಲ ನಾನು ಪ್ರತಿಯೊಂದು ಅಕ್ಸೆಪ್ಟ್ ಮಾಡ್ಕೋತೀನಿ. ಬಂದಿರೋ ಆರ್ಡರ್ಸ್ ಮಾತ್ರ ಅಕ್ಸೆಪ್ಟ್ ಮಾಡ್ಕೊಳ್ದೆ ಹಂಗೆ ಬಿಡಬೇಡಿ, ನಿಮ್ಮ ವಿಸಿಬಿಲಿಟಿ ಕಮ್ಮಿ ಆಗುತ್ತೆ. ಸೊ ಬಂದಿರೋದನ್ನ ಅಕ್ಸೆಪ್ಟ್ ಮಾಡಲೇಬೇಕು, ಅಟ್ಟು ಹಿಂದೆಲ್ಲೇ ಅಕ್ಸೆಪ್ಟ್ ಮಾಡಬೇಕು, ಡಿಲೇ ಮಾಡೋಕ್ಕೆ ಮಾತ್ರ ಹೋಗಬೇಡಿ, ನಿಮಗೆ ಅದು ಪ್ರಾಬ್ಲಮ್ಸು. ಅಕ್ಸೆಪ್ಟ್ ಮಾಡಿದ ತಕ್ಷಣವೇ ಯಾವ್ದಾದ್ರು ಹೋಲ್ಡಲ್ಲಿ ಇದೆಯಾ ಚೆಕ್ ಮಾಡ್ಕೋಬೇಕು. ಆಮೇಲೆ ರೆಡಿ ಟು ಶಿಪ್ಗೆ ಹೋಗಬೇಕು. ರೆಡಿ ಟು ಶಿಪ್ಗೆ ಹೋದರೆ ನಾನು ಅಕ್ಸೆಪ್ಟ್ ಮಾಡಿರೋದೆಲ್ಲ ಪೂರ್ತಿ ಅಲ್ಲಿರುತ್ತೆ. ಸೊ ಅಲ್ಲೋಗಿ ಲೇಬಲ್ ಅಂತ ಅದು ಕೂಡ ಬ್ಲೂ ಮಾರ್ಕಲ್ಲಿ ಇದೆ. ನಾನು ಆಲ್ರೆಡಿ ನಂದು 2 ಲೇಬಲ್ನ ಜನ್ರೇಟ್ ಮಾಡ್ಕೊಂಡಿದ್ದೀನಿ. ಇನ್ನು 3 ಇವಾಗ ಬಂದು ಆರ್ಡರ್ಸಲ್ಲಿ ಪೆಂಡಿಂಗ್ ಇತ್ತು. ಸೊ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡು ಲೇಬಲೆಲ್ಲ ಜನ್ರೇಟ್ ಮಾಡಿಕೊಂಡೆ. ಆ ಬ್ಲೂ ಮಾರ್ಕ್ನ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಲೇಬಲ್ಲು ಜನ್ರೇಟ್ ಆಗುತ್ತೆ. ಆಮೇಲೆ ಅದನ್ನು ವಾಟ್ಸಪ್ಗೆ ಶೇರ್ ಮಾಡಿಕೊಂಡು ಪ್ರಿಂಟೌಟ್ ತೊಗೋಬೋದು. ಈ ರೀತಿ ಮಾಡಿದ್ರೆ ಆಯಿತು. ಇಷ್ಟೇ. ಅಕ್ಸೆಪ್ಟ್ ಮಾಡಿಕೊಂಡು ಲೇಬಲ್ನ ಯಾವ ರೀತಿ ಜನ್ರೇಟ್ ಮಾಡ್ಕೊಳ್ಳೋದು. ಸುಮಾರು ಜನಕ್ಕೆ ತಲೆನೋವಿರುತ್ತೆ, ಲೇಬಲ್ ಹೇಗೆ ಜನ್ರೇಟ್ ಮಾಡ್ಕೊಳ್ಳೋದು, ಲೇಬಲ್ ಹೇಗೆ ಜನ್ರೇಟ್ ಮಾಡ್ಕೊಳ್ಳೋದು, ಇವ್ರು ಯಾವ ರೀತಿ ಪ್ಯಾಕ್ ಮಾಡ್ತಿದ್ದಾರೆ ಅಂತ ಸುಮಾರು ಜನಕ್ಕೆ ತಲೆನೋವು ಇದ್ದೇ ಇರುತ್ತೆ. ಸೊ ಇಷ್ಟೇ, ಇದು ಬಿಟ್ಟರೆ ಇನ್ನೇನಿಲ್ಲ. ಒಂದೊಂದೇ ಒಂದೊಂದೇ ವೀಡಿಯೋಸು ಪ್ರತಿನಿತ್ಯ ಬರ್ತಾನೆ ಇರುತ್ತೆ. ಯೂಸ್ಫುಲ್ ಆಗೋದನ್ನೇ ನಾನು ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಇದರಿಂದ ಯೂಸ್ಫುಲ್ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ ಕೊಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನನ್ನ ಕೈಲಿ ಆದಷ್ಟು ನಾನು ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. Thank you.